ನಮ್ಮ ಕರ್ನಾಟಕ ಕಬಿನಿ ಪ್ರಿನ್ಸ್ ಮಹೇಂದ್ರ ನೆಕ್ಸ್ಟ್ ಅಂಬಾರಿ ಹೊರುವಂತ ಒಂದು ವಿಶೇಷ ಸಾಮರ್ಥ್ಯ ನೆಕ್ಸ್ಟ್ ಲಿಸ್ಟ್ ನಲ್ಲಿರುವಂತ ಆನೆ ಅದುವೇ Mahendra. ಸದ್ಯಕ್ಕೆ ಹುಲಿ ಕಾರ್ಯಾಚರಣೆಯಲ್ಲಿ ಬ್ಯುಸಿಯಾಗಿದ್ದಾನೆ. ಈತ ಕೂಡ Mysuru Dasara ದಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾಗಿಯಾಗ್ತಾನೆ. ಎರಡನೇ ಬ್ಯಾಚ್ ನಲ್ಲಿ ಬರುವಂತದ್ದು. ಆಗಸ್ಟ್ ನಾಲ್ಕನೇ ತಾರೀಕು ಗಜಪಯಣ ಏನಿದೆ ಆ ಒಂದು ಟೈಮ್ ನಲ್ಲಿ Mahendra ಬರೋದಿಲ್ಲ. Mahendra ಸುಮಾರು ಒಂದು ಹತ್ತು ದಿವಸಗಳ ಬಳಿಕ ಎರಡನೇ ಬ್ಯಾಚ್ ನಲ್ಲಿ ಕರ್ಕೊಂಡ್ ಬರ್ತಾರೆ Mahendraನ ಡೈರೆಕ್ಟ್ Mysuruಗೆನೆ. ಈತ ಏನು ಗಜಪಯಣದಲ್ಲಿ ಭಾಗಿಯಾಗೋದಿಲ್ಲ ಎರಡನೇ ಬ್ಯಾಚ್ ನ ಇರುವಂತಹ ಕಾರಣ. ಎರಡನೇ ಬ್ಯಾಚ್ ನ ಲೀಡ್ ಮಾಡುವಂತ ಆನೆ ಅದುವೇ Mahendra. ಡೈರೆಕ್ಟ್ ಆಗಿ Mysuru ಪ್ಯಾಲೇಸ್ಗೆ ಬಂದು ಅಲ್ಲಿ ಪೂಜೆನ ಸಹ ಮಾಡಲಾಗುತ್ತೆ. ಆ ನೆಕ್ಸ್ಟ್ ಇನ್ನ ಸ್ವಲ್ಪ ಆನೆಗಳು ಬರ್ತವೆ Mahendraನ ಜೊತೆ, ಇನ್ನ ಏಳು ಆನೆಗಳು ಕೂಡ ಸೇರ್ಪಡೆ ಆಗ್ತವೆ. ನಂತರದಲ್ಲಿ Mysuru ಅರಮನೆಯಲ್ಲಿ Mahendra ಆ, ಸುಮಾರು ಆ, ಐವತ್ತು ದಿವಸಗಳ ಕಾಲ ಇರ್ತಾನೆ. ಎಲ್ಲವನ್ನು ಕೂಡ ನೋಡ್ಬೋದು, ಬೇರೆ ಬೇರೆ ಆನೆಗಳನ್ನು ಕೂಡ. ವಿಶೇಷವಾಗಿ Mahendra ಈ ವರ್ಷವೂ ಕೂಡ ಚನ್ನಪಟ್ಟಣದಲ್ಲಿ ಅಂಬಾರಿಯನ್ನ ಹೊರುವಂತ ಒಂದು ನೇಮ್ ಮತ್ತೆ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ ಈ ವರ್ಷವೂ ಕೂಡ. ಕಳೆದ ವರ್ಷವೂ ಕೂಡ ಹ್ಯಾಟ್ರಿಕ್ ಅನ್ನ ಮುಗಿಸಿದ, ಈಗ ನಾಲ್ಕನೇ ಸತಿ ಅಂಬಾರಿಯನ್ನ ಹೊರ್ತಾ ಇರುವಂತದ್ದು ನಮ್ಮ Mahendra ಶ್ರೀರಂಗಪಟ್ಟಣದಲ್ಲಿ. Abhimanyu ರಿಟೈರ್ಡ್ ಆದ್ಮೇಲೂ ಕೂಡ Mahendraನಿಗೆ ಹೆಚ್ಚಿನ ಅವಕಾಶ ಸಿಗುವಂತದ್ದು, ಸಿಗಲಿ, ದೇವರ ಒಂದು ಆಶೀರ್ವಾದ ಆ Mahendraನ ಮೇಲಿರಲಿ. ರಾಮನಗರ ಭಾಗದಲ್ಲಿ ಹಿಡಿದಂತ ಒಂದು Mahendra ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡ್ತಾನೆ ಅಂತ ಎಲ್ರಿಗೂ ಕೂಡ ಗೊತ್ತು. Dasaraಗೆ ಬಂದ್ರೆ ಅದೇ ರೀತಿ ಶಾಂತ ಸ್ವಭಾವದಿಂದ ಇರ್ತಾನೆ. ಕಾರ್ಯಾಚರಣೆ ಅಂತ ಬಂದ್ರೆ ಹುಲಿ ಕಾರ್ಯಾಚರಣೆ, ಆನೆಯ ಕಾರ್ಯಾಚರಣೆ, ಫಸ್ಟ್ ಹೆಸರು ತೆಗೆದುಕೊಳ್ಳುವುದೇ ನಮಗೆ Mahendra ಬೇಕು, Mahendraನ ಕಳಿಸಿ ಅಂತ ಸಿಬ್ಬಂದಿ ವರ್ಗದವ್ರು. ಆ ರೀತಿ Mahendra ಒಂದು ವಿಶೇಷವಾದಂತಹ ಸ್ಥಾನ, ಇಂಪಾರ್ಟೆನ್ಸ್ Mahendraನಿಗೆ ಜಾಸ್ತಿನೇ ಇದೆ.